ದಾಂಪತ್ಯದಲ್ಲಿ ಮಾಡಬಾರದ ಈ ನಾಲ್ಕು ಕೆಲಸಗಳು. ದಂಪತಿಗಳು ಒಟ್ಟಿಗೆ ಈ ನಾಲ್ಕು ಕೆಲಸಗಳನ್ನು ಮಾಡೋದ್ರಿಂದ ಅವರ ಜೀವನದಲ್ಲಿ ದುರದೃಷ್ಟ ಉಂಟಾಗುತ್ತದೆ. ದಂಪತಿಗಳು ಒಂದೇ ತಟ್ಟೆಯಲ್ಲಿ ಊಟ ಮಾಡಬಾರ್ದು. ಅದು ಮಾದಕ ವಸ್ತುವಿನಂತೆ. ಹಾಗಾಗಿ ಮೊದಲು ಗಂಡ ಊಟ ಮಾಡಬೇಕು, ನಂತರ ಹೆಂಡತಿ ಮಾಡಬೇಕು. ದಂಪತಿಗಳು ಒಟ್ಟಿಗೆ ಸ್ನಾನ ಮಾಡಬಾರ್ದು. ದಂಪತಿಗಳಿಬ್ಬರು ತೀರ್ಥಯಾತ್ರೆಗೆ ಹೋದರೂ ಕೂಡ ಒಟ್ಟಿಗೆ ಸ್ನಾನ ಮಾಡಬಾರ್ದು. ಇದನ್ನು ಗಮನದಲ್ಲಿಡಬೇಕು. ಗಂಡ ತಾಮಸೆ ಪೂಜೆ ಮಾಡಿದರೆ ಹೆಂಡತಿ ಅದರಲ್ಲಿ ಭಾಗವಹಿಸಬಾರ್ದು. ಅದು ಪುರುಷರು ಮಾಡುವ ಪೂಜೆ. ಇದರಲ್ಲಿ ಮದ್ಯ ಮಾಂಸವನ್ನು ಬಳಸಲಾಗುತ್ತೆ. ಹಾಗಾಗಿ ಇಂಥದ್ರಿಂದ ದೂರ ಇರಬೇಕು. ಮಹಿಳೆಯರು ನಿಷೇಧಿತ ಸ್ಥಳಗಳಿಗೆ ಹೋಗಬಾರ್ದು. ಗಂಡನೊಂದಿಗೆ ಕೂಡ ಹೋಗಬಾರ್ದು. ಹೋಗೋದ್ರಿಂದ ಅವಮಾನ ಹಾಗೂ ಮುಜುಗರ ಆಗಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದರೂ ಇದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.